ನಮಸ್ಕಾರ ಗಾಯ್ಸ್. ನೋಡಿ ಮುಂದೆನೆ ದಸರಾ ಆನೆ ಬಂದಿದ್ದಾವೆ ಈಗ ಆನೆ ಹಿಡಿಯಕ್ಕೆ. ಈಗ ಬಿಕ್ಕೋಡ್ ಹಿಡ್ದಾಗಿದೆ, ನಾವು ಕೆಲ್ಸಕ್ಕೆ ಹೋಗಿ ಬರೋಷ್ಟಿಗೆ ಅವ್ರು ಹಿಡ್ದಾಗಿದೆ. ಈಗ ಮುಂದೆ ಹೋಗ್ತಿರೋದು ಯಾವ ಆನೆ ನನಗೆ ಗೆಸ್ ಆಗ್ತಿಲ್ಲ. ಭೀಮಾ ಇರ್ಬೇಕಲ್ಲ ಅಣ್ಣ? ಏನು ಅಲ್ಲಿ ಮುಂದೆ ಹೋಗಿ ನೋಡಿ ಹೇಳ್ತೀವಿ. ಹಿಂದೆ ಆಗ್ಲೇ ಆನೆ ಹಿಡ್ದಾಗಿದೆ, ಹಿಂದೆ ಬರ್ತಿದೆ ಅದು, ಅದನ್ನು ತೋರಿಸ್ತೀನಿ. ಯಾವ ಆನೆ ಏನು ಅಂತ ನನಗಂತೂ ನಿಜ ಗೊತ್ತಿಲ್ಲ. ಹಿಂದೆ ಬರ್ತಿದಾವೆ ಎಲ್ಲ ಆನೆಗಳು. ನಾವು ಮುಂದೆ ಹೋಗಿ ಕ್ಯಾಂಪಲ್ಲಿ ನಿಲ್ತೀವಿ. ಕ್ಯಾಂಪ್ ಇಲ್ಲೇ ಇರೋದು ಮುಂದೆ ಸೈಡಿನಾಗಿರಿ ಎಲ್ಲ ತೋರಿಸ್ತೀನಿ. ಹಿಂದೆ ಮೂರು ಜನ ಇದೀವಿ, ಪೊಲೀಸ್ ನೋಡ್ತಿದ್ದಾರೆ, ಆದ್ರೂ ಹೋಗ್ತಿದ್ವಿ. ಬಂಡದ ಏರಿಯಾ. ಇಲ್ಲಿ ಹೊಸ ಬೈಕ್ ತಗೊಂಡೇನೆ, ಅದನ್ನು ತೋರಿಸ್ತೀನಿ ಅಂತ ಸ್ಟೇಡಿಯಂ. ಭೀಮಾ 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 ಹಿಂದೆ ಬರ್ತಿದೆ ರೀ ಕ್ಯಾಂಪ್. ಇದು ಇವತ್ತು ಹಿಡ್ದಿರೋ ಆನೆ ಬರ್ತಿದೆ ರೀ, ತೋರಿಸ್ತೀನಿ. ಹಿಡ್ದಿರೋ ಆನೆ ಬರ್ತಿದೆ, ಹಿಡ್ದಿರೋ ಆನೆ ಬರ್ತಿದೆ, ಅಲ್ಲಿ ಬರ್ತಿದೆ ರೀ, ತೋರಿಸ್ತೀನಿ. ಸ್ಟೇಡಿಯನ್ ನೋಡೋಣ. ಹಾ ಅದೇ. ಏ ಅದು ಇದು ಟ್ರೈನಿಂಗ್ ಕೊಡೋಕೆ. ಏಯ್ ಸೈಡ್ ಬರ್ಲಾ ಬಿಡಮ್ಮ, ಅಡ್ಡ ಬರ್ಬೇಡ. ಯಾವ್ದಿದು ಅಣ್ಣ? ಯಾವ್ದಿದು?
ಪ್ರಶಾಂತನ ಪ್ರಶಾಂತನ.
ಓ, ಕಾರವ್ರು ಹೋಗ್ರಣ, ನಮ್ಗೆ ವಿಡಿಯೋ ಮಾಡಕ್ಕೆ ಸರಿ ಆಗಲ್ಲ. ಕ್ಯಾಂಪಿಗೆ ಬಂದವೆ. ಹಾಂ ಹಾಂ, ರಾಜಣ್ಣ ಸ್ಮೈಲ್ ಸಕ್ಕತ್ತಾಗಿದೆ. ರಾಜಣ್ಣ ಸ್ಮೈಲ್ಗಿಂತ 18+ ಬೇಡ. ಹ್ಞೂ, ಅದು ಯಾವ್ದು ಗೊತ್ತಿಲ್ಲ. ಇಲ್ಲಿ ಸ್ವಲ್ಪ ಜನ ಹೇಳ್ತಾ, ಸ್ವಲ್ಪ ಜನ ಅಲ್ಲ, ಅವ್ರು ಯಾರೋ ಫೋನಲ್ಲಿ ಮಾತಾಡ್ತಿದ್ರು ಹಿಡ್ದಿಲ್ಲ ಅಂತ ಹೇಳ್ತಿದ್ದಾರೆ. ಸ್ವಲ್ಪ ಜನ ಹೇಳಿದ್ರು ಹಿಡಿದ್ರು ಅಂತ ಹೇಳ್ತಿದ್ದಾರೆ. ಕನ್ಫ್ಯೂಷನ್ ಅಲ್ಲಿದ್ದೀವಿ, ಕ್ಲಾರಿಟಿ ತಗೊಂಡು ಹೇಳ್ತೀನಿ. ಒಟ್ನಲ್ಲಿ ಎಲ್ಲ ಕ್ಯಾಂಪಿಗೆ ಬಂದಿದ್ದೇವೆ, ನಮ್ಮ ಬಿಕ್ಕೋಡು ಕ್ಯಾಂಪ್. ಇಲ್ಲಿ ಚೆನ್ನಾಗಿದೆ. ಹಾಂ, ಅಕ್ಕ ಲಾರಿಗೆ ಹೊಡಿತೀಯಾರೆ. ಅಯ್ಯೋ, ತೋರಿಸ್ತೇನೆ. ಹೇಗೆ ಸಿಕ್ತು ಹಿಡ್ದಿರಾನೆ ತೋರಿಸ್ತೀನಿ ರೀ. ಸಣ್ಣದು ಹಿಡ್ದಿರಾನೆ ನೋಡಿ, ಕ್ಲೀನಾಗಿ ನೋಡಿ ಕೇಳಿ.
ಪಕಡಿ.
ಇಲ್ಲ ಬಾ.
ಗೈಸ್, ಇದೇ ಆನೆ ಹಿಡ್ದಿರೋದು ನೋಡ್ಕೇಳಿ. ಹೋಗ್ಬೋದು, ಅದು ಹಿಂಸೆ ಆಗ್ತಿದೆ ಅದಕ್ಕೆ, ಬಟ್ ಏನ್ ಮಾಡೋಕ್ಕಾಗಲ್ಲ, ಹಿಡ್ದಿದ್ದಾರೆ. ಅದನ್ನ ಕ್ಯಾಂಪಿಗೆ ತಗೋ ಹೋಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಕ್ಯಾಂಪಿಗೆ ಅಂತ ಹೇಳಿ ಪಳಗ್ಸಕ್ಕೆ. ಸಣ್ಣ ಆನೆ, ಏಜ್ ಆಗಿಲ್ಲ, ಪಕ್ಕ ಏಜ್ ಆಗಿಲ್ಲ, ಸಣ್ಣ ಆನೆ ಇದೇ ಹಿಡ್ದಿರೋದು. ಹೆಸ್ರೇನಂತ ಹೇಳಿದ್ರೆ ಏನಾದ್ರು ಹೆಸರಿಲ್ಲ, ಬರೀ ಕಾಡಾನೆ ಅಷ್ಟೇ. ನೋಡಿ ಇದೆ ತಂಬಿ ಕುಮಾರ್ ಅಲ್ಲಿ ಆಡ್ತಿರೋದು ನೋಡಿ, ಅದು ಅಲ್ಲಿ ಗಾಡಿ ಒಳಗೆ ಆಡ್ತಿರೋದು ನೋಡಿ ಅಣ್ಣ ಅದು.
ಅದಿಲ್ಲ ಆಗಿದ್ದು ನೋಡ್ಬೇಕಿತ್ತು ಮುರಿಯೋ ಪರಿಸ್ಥಿತಿ.
ಅವಾಗಿದ್ದೆ ನಾನು. ಆಯ್ತು, ಇದು ಆನೆ ಹೆಸರು ನಂಗೆ ಗೊತ್ತಿಲ್ಲ, ಕೆಳಗಡೆ ಹೆಸರು ಹಾಕಿರ್ತೀನಿ ನೋಡ್ಕೊಳ್ಳಿ, ಕೇಳ್ಬಿಟ್ಟು ಹೇಳ್ತೀನಿ.
ನಮ್ ರಾಜಣ್ಣನ ತರನೇ ಐತೆ ಸ್ವಲ್ಪ, ಏನ್ ಮಾಡಂಗಿಲ್ಲ.
ನೋಡಿ
ರಾಜಣ್ಣ ಮಗ ಈ ಕಡೆ.
ರಾಜಣ್ಣನ ಸ್ಮೈಲ್ ಮಾತ್ರ ಸಕ್ಕತ್ತಾಗಿದೆ, ಅದು ಬೇರೆ ಪ್ರಶ್ನೆ.
ಇವ್ರು ಶಿವಣ್ಣ. ಅದಕ್ಕೆ ಹೇಳ್ತಿದ್ದೆ ರಾಜಣ್ಣನ ತರನೇ ಒಂದಿತ್ತು.
ಬಂದು ಒಂದು ಹತ್ರನೇ ಬಂದು
ನಮ್ಮ ಹೊತ್ತಲ್ಲಿ ಒಂದಿನ ಹಿಡ್ದಿಲ್ಲ.
ಈ ಕಡೆ. ಏಯ್, ಇದನ್ಯಾರೆಲ್ಲ ಹಿಡಿತಾರೆ?
ವಿಡಿಯೋತಿಗೆ ಅವ್ರ ಜೀವಮಾನ
ಹೆಂಗಿದೆ? ಸಕ್ಕತ್ತಾಗಿದೆ. ಹೆಸರು ಕೆಳಗೆ ಹಾಕಿರ್ತೀನಿ.
ಇದು ಪಾಲಿಸಿ ಎಲ್ಲ.
ಯಾವುದು ಅದು?
ಇಲ್ಲಿ ಇಡ್ಸಿದ್ರೆ
ಅಷ್ಟೇ. ಇವನು ಅಸ್ಸಾಮನಿಗೇನು ಧೈರ್ಯನ ಅಲ್ಲೋಗಿ ನಿಂತಾನೆ. ಬಾ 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 ಬಾ, ನೀನು ವೇಟ್. ಬಾ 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 ಬಾ. ಅಲ್ಲ.
ಇದನ್ ಮಾಡ್ಬೇಕು. ಭೀಮ ಬಂತಂತಿದ್ದು ವಿಡಿಯೋ ಮಾಡ್ಕೊಂಡು ನಡ್ಕೊ ಬರೋದು ಹಾಕ್ಬಿಡ್ಬೇಕು.
ಅದು ಹೋಯ್ತಲ್ಲ ಅಲ್ಲಿ. ಆನೆ ಹೆಸ್ರೇನು?
ವಿಕ್ರಾಂತ್. ಸಾಕಿರಾಣಿ ಅಂತ.
ಏನು ಏನು?
ಸಾಕಿರಾಣಿ.
ಹ್ಞೂ, ವರ್ಷ ಮರ್ತೋಯ್ತು.
ಈ ಕೇಳ, ಆನೆ ಹೆಸರೇನಂತ.
ಹಾಂ ಹೇಳು, ಆನೆ ಹೆಸ್ರೇನು?
ಆನೆನೆ.
Thank you. ಏನಂದ್ರಲ್ಲ ಧನಂಜಯ, ಮರ್ತೋಗ್ತಿದೆ. ಅದು ಹರ್ಷ ಆಯ್ತಾ? ಸರಿ, ಒಂದು ನಿಮಿಷ ಗೈಸ್. ಅದು ಹರ್ಷ, ಇದು ಧನಂಜಯ. ಆ್ಯಂಡ್ ಅದು ಅಯ್ಯ ಅಲ್ಲೊಂದಿತ್ತು, ಕರ್ಕೋದ್ರ? ಅಲ್ಲೊಂದಿದೆ, ಇಲ್ಲಿದೆ, ಅಲ್ಲಿ ಕಟ್ಟಿದ್ರ? ಮೂರಿದೆ, ಮೂರು ಹೋಗಿದೆ, ಇನ್ನೊಂದು ಇರಬೇಕು, ಎಲ್ಲಿದೆ ಅಂತ ಕಾಣಿಸ್ತಿಲ್ಲ. ಟೋಟಲ್ ಅಣ್ಣ ಇನ್ನೊಂದಿತ್ತಲ್ಲ ಅಲ್ಲಿ ಕೇಳ. ಹಾಂ, ನಾಲ್ಕಿದೆ, ಮೂರು ಹಿಡ್ದಿರ ಆನೆ ಜೊತೆ ಹೋಗಿದೆ.
ಎಲ್ಲಿ ಹೋಗಲ್ಲ, ಇಲ್ಲೇ ಮೇಯ್ಸ್ಕೊಂಡ್ ಬರ್ತಾರೆ. ಇಲ್ಲೇ
ಆನೆ ಕೇಳ್ತಿರೋದು, ಆನೆ ಎರಡನೇ ಸೊಂಡ್ಲಲ್ಲ.
ಹಂಗೆಲ್ಲ ಮಾತಾಡ್ಬೇಡ.
ಅಯ್ಯೋ, ಪೋಸ್ಟ್ ಏನ್ ಮಾಡ್ಬಿಟ್ರು, ನಾನು ಫೋಟೋ ತೆಕ್ಕೋಣ ಅಂತಿದ್ದೆ. ಹಿಡ್ದಿರ ಆನೆ ನೋಡಿದ್ರಲ್ಲ, ಕನ್ನಡ ಲೈವ್. ಬೈಕಲ್ಲ ಅದು ಕಾರು ಚೆನ್ನಾಗಿದೆ. ಗಿಲಿ
ಚೆನ್ನಾಗಿರೋದಕ್ಕೆ ಹಿಡ್ದಿರೋದು ಅದು.
ಏನ
ಚೆನ್ನಾಗಿರೋದಕ್ಕೆ ಹಿಡ್ದಿರೋದು.
ನಿನ್ನ ವಾಯ್ಸ್ ಕೇಳಲ್ಲ, ಮೈಕ್ ನನ್ನ ಹತ್ರ ಇದೆ. ಸರಿ, ಫೋಟೋ ತೆಕ್ಕಂತೆ. ಗೈಸ್, ಹಿಂದೆ ಎರಡು, ಇಲ್ಲೊಂದು, ಅಲ್ಲಿ ಒಳಗೆ ಕೊಟ್ಟಾರ, ಅದು ಮಣ್ಣು ಉಕ್ಕಂತೈತೆ. ಇಲ್ಲೊಂದು, ನಾಲ್ಕಿದೆ, ಮೂರು ಹೋಗಿದೆ ಆನೆ ಜೊತೆ. ಟೋಟಲ್ ಅದು ಸೇರಿದ್ರೆ ನಾಲ್ಕೇ. ಕಾಡಾನೆ, ಸಾಕಿರಾನೆ. ಅಬ್ಬ ಅಬ್ಬ ಅಬ್ಬ, ಹೆಸ್ರೇನು? ಚೆನ್ನಾಗಿದೆ ರೀ, ತೋರಿಸ್ತೀನಿ, ನೋಡ್ಕೊಬಿಡಿ. ನಾಳೆ ಅಲ್ಲ, ಇದು ನನ್ನ ಬೆರೆಸಿದಾನೆ ಹಿಡಿತಾರಂತೆ ವಿಕ್ರಾಂತ್, ಅದು ತೋರಿಸ್ತೀನಿ, ಕ್ಯಾಪ್ಚರಿಂಗ್ ತೋರಿಸ್ತೀನಿ.
ತಮ್ಮ ನಾವು ಮುಟ್ಬೋದಾ?
ಪ್ರಶಾಂತ ಹೋದ್ಸಲ ನೋಡಿರ್ತೀರಿ, ಇನ್ನೊಂದ್ಸಲ ನೋಡಿ. ಹೋದ್ಸಲದು ಲಿಂಕ್ ಇಲ್ಲ, ಕೆಳಗೆ ಎಲ್ಲಾರು ಹಾಕಿರ್ತೀನಿ.
ಗಾಯ್ಸ್, ಅವ್ನ್ ಏನಕ್ಕೆ ನೋಡ್ತೀರಿ ಹೇಳಿ? ಆ ಆನೆ ಹೆಸ್ರೇ ಅವನಿಗೆ ಗೊತ್ತಿಲ್ಲ ಅದು.
ಇಲ್ಲ, ಅಲ್ಲೇ ಇಲ್ವ ಎಲ್ಲ?
ಹಾಂ, ಏನು?
ಏಯ್, ಎಲ್ಲಿ
ಓ, ಅಲ್ಲಿ ಅಲ್ಲಿ ಕೂತವ್ರೆ.
ಕೂತಿರೋ ನೋಡಿ, ಒಬ್ಬರೇ ಕಾಣಿಸ್ತಾರ.
ಪ್ರಶಾಂತ್ ತಾನೆ, ಅದ್ರದ್ದು ಮಾವುತ ಅಲ್ಲೇ ಇದ್ದಾರೆ ನೋಡಿ, ಅಲ್ಲೇ ಇದ್ದಾರೆ.
ಗಾಯ್ಸ್, ನೀವು ಅವ್ರನ್ನ ಮಾತಾಡ್ಸ್ಬೇಕಂದ್ರೆ ಏನಿಲ್ಲ ಅಂದ್ರೆ ಮಿನಿಮಮ್ 90 ಇಲ್ಲ ಕ್ವಾರ್ಟರ್ ಓಟಿ ಇಟ್ಕೊಂಡು ಮಾತಾಡ್ಸ್ಬೇಕು ಅವ್ರ ಜೊತೆ ಹೋಗ್ಬೇಕಂದ್ರೆ.
അമ്പിളി ചേലുള്ള കണ്ണില് പാല് വട്ടത്തി കാവല് നിക്കണതാര്? തടും പുറത്തുനിന്നും പൊട്ടിയതാണ്, തെങ്ങിനെ ചുംബിച്ച് കെട്ടിച്ചതാണ്.